Hi friends, welcome to Hruthvi Kannada volgs. ನಾನು ಶೋಭಾ. ನಾನಿವತ್ತು ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಜಡೆ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಕೆಳಗೆ ಕಾಣ್ತಿರೋಂಥ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವಾಗ ಚಿಕ್ಕ ಮಕ್ಕಳಿಗೆ ಯಾವ ರೀತಿ ಜಡೆ ಹಾಕೋದು ಅಂತ ನೋಡೋಣ. ಮೊದಲಿಗೆ ತಲೆ ಬಾಚ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸೈಡಿಗೆ ತೆಗ್ದಿದ್ದೀನಿ ನೋಡಿ. ಇದು ಬೈತಲೆ ಬಟ್ಟೆ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸೈಡಲ್ಲಿ ಹಿಂಗೆ ಈ ಥರ ಸೈಡ್ ಮಾಡಿ ರೋಲ್ ಮಾಡಿ ಇಟ್ಟು ಒಂದು ಚಿಕ್ಕ ಕ್ಲಿಪ್ ಹಾಕ್ತೀನಿ. ಈಗ ಕ್ಲಿಪ್ ಹಾಕೋದ್ರಿಂದ ಬಿಗಿಯಾಗಿರುತ್ತೆ ಮತ್ತು ಬೈತಲೆ ಬಟ್ಟೆ ಆ ಕಡೆ ಈ ಕಡೆ ಶೇಕ್ ಆಗಲ್ಲ. ಹಗಲೆಲ್ಲ ಅದನ್ನು ಸರಿ ಮಾಡಬೇಕು ಅನ್ನೋದು ಪ್ರಾಬ್ಲಮ್ ಇರಲ್ಲ. ಹಾಗಾಗಿ ಈ ಥರ ಹಾಕಿ ಆ ಕ್ಲಿಪ್ ಕಾಣದಿರೋ ರೀತಿ ಕೂದಲು ತಗೊಂಡು ಸ್ವಲ್ಪ ಅಲ್ಲೊಂದು ರಿಬ್ಬನ್ ಹಾಕೋಣ. ನಾನೆಲ್ಲ ಚಿಕ್ಕದು ರಬ್ಬಲ್ ತೊಗೊಂಡಿದ್ದೀನಿ. ಬ್ಲ್ಯಾಕ್ ಕಲರ್ ಬರುತ್ತಲ್ಲ ಡಿಸ್ಕೋ ರಬ್ಬಲ್ ಅಂತ, ಅವನ್ನ ತೊಗೊಂಡಿದ್ದೀನಿ ನಾನು. ಜಡೆ ಹಾಕೋಕ್ಕೆ ಚಿಕ್ಕ ಕೂದಲೆಲ್ಲ ಅಲ್ಲಿ ಬರಲ್ಲ, ಹಾಗಾಗಿ ಈ ಥರ ರಬ್ಬರ್ನ ನಾನು ಹಾಕ್ತೀನಿ. ಅವ್ರಿಗೂ ಭಾಳ ಹೊತ್ತು ಕೂತು ಹಾಕ್ಸ್ಕೊಳೋಷ್ಟು ಪೇಷನ್ಸ್ ಇರಲ್ಲ, ಹಾಗಾಗಿ ಈ ಥರ ಮಾಡಿಬಿಟ್ರೆ ಬೇಗನೂ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾರೆ ಮಕ್ಕಳು. ಈ ಥರ ರಬ್ಬರ್ ಹಾಕ್ತೀನಿ ನಾನು. ಏನೋ ಮಾಡ್ತಿದ್ದಾಳೆ ನಮ್ಮಮ್ಮ ಅಂತಂದು ಏನೋ ಕ್ಯೂರಿಯಾಸಿಟಿ ಕಾಯ್ತಿದ್ದಾಳೆ. ಒಟ್ಟಿನಲ್ಲಿ ಮೇಕಪ್ ಮಾಡ್ಕೊಳಕ್ಕಂತೂ ಕಾದಿರ್ತಾಳೆ. ಏನಾದರೂ ಆ ಥರ ರೆಡಿ ಮಾಡಿ ಅಂದರೆ ಫುಲ್ ಖುಷಿಯಾಗಿರ್ತಾಳೆ. ಈಗ ಒಂದೊಂದಾಗಿ ಅದೇ ಥರನೇ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಹೋಗ್ತೀನಿ. ಹಗಲೆಲ್ಲ ಆ ಕಡೆ ಈ ಕಡೆ ಬಿಚ್ಕೊಳ್ತವೆ ಅನ್ನೋದು ಏನು ಪ್ರಾಬ್ಲಮ್ ಇರಲ್ಲ, ಟೈಟಾಗಿ ಕೂತ್ಕೊಳುತ್ತಲ್ಲ ರಬ್ಬರು. ಹಾಗಾಗಿ ಇವಾಗ ಬೈತಾರೆ ಬಟ್ ಹಾಕ್ತಾಯಿದ್ದೀನಿ ನೋಡಿ. ಅದು ಆ ಕಡೆ ಈ ಕಡೆ ಸೈಡ್ಗೆ ಹೋಗಲ್ಲ ಹಂಗೆ ಹಾಕೋದ್ರಿಂದ. ನಾವೆಷ್ಟು ಕೂದಲು ಈ ಥರ ರೋಲ್ ಮಾಡಿ ಹಾಕ್ತೀವೋ ಅಷ್ಟಕ್ಕೆ ಮಾತ್ರ ಶೇಕ್ ಆಗ್ತಿರುತ್ತೆ ಅಷ್ಟೇ. ಅದಕ್ಕೊಂದು ಸಪ್ರೇಟ್ ಪಿನ್ನ ಏರ್ ಪಿನ್ನ ಹಾಕ್ಬೇಕನ್ನೋ ಪ್ರಾಬ್ಲಮ್ಮು ಇರಲ್ಲ. ಹಿಂದ್ಗಡೆನೂ ಸ್ವಲ್ಪ ಬಾಚ್ಕೊಂಡ್ಬಿಟ್ಟು ಕೂದಲು ತಗೊಂಡು ಅದೇ ರೀತಿ ಈಗ ಹಾಕಿದ್ನಲ್ಲ ರಬ್ಬರು, ಅದೇ ರೀತಿ ಇಲ್ಲಿ ಒಂದು ರಬ್ಬರ್ ಹಾಕ್ತೀನಿ ಈ ಥರ ನೋಡಿ.
ಈಸಿಯಾಗಿ ಹಾಕ್ಬೋದು, ಟೈಮು ಸೇವ್ ಆಗುತ್ತೆ. ಇವಾಗ ಬೇಗ ಬೇಗ ರೆಡಿಯಾಗಿ ಹೋಗಬೇಕು ಅನ್ನೋದು ಪ್ರಾಬ್ಲಮ್ ಇರೋಲ್ಲ. ಈಗ ಬೇಗ ಇವ್ರನ್ನ ಮಕ್ಕಳನ್ನೊಂದು ರೆಡಿ ಮಾಡಿಬಿಟ್ರೆ ನಮಗೂ ರೆಡಿಯಾಗೋಕೆ ಟೈಮ್ ಸಿಗುತ್ತೆ. ಈ ಥರ ಆದಷ್ಟು ಈಸಿ ಮೆಥಡ್ ನೋಡ್ಕೊಬೇಕಷ್ಟೆ. ಈ ಥರ ಬಿಗಿಯಾಗಿ ಹಾಕ್ಬಿಟ್ರೆ ಅವ್ರಿಗೂ ಏನು ನೋವಾಗಲ್ಲ, ಕೂದಲು ಕೂಡ ಬಿಚ್ಚೋಗೋದಿಲ್ಲ. ಪುಡಿ ಕೂದಲು ಕೂಡ ಆ ಥರ ಇರೋವೆಲ್ಲ ಹೊರಗಡೆ ಬರೋದಿಲ್ಲ, ಫುಲ್ ಕವರಾಗಿ ಹೋಗುತ್ತೆ ಒಳಗಡೆ. ಇದೇ ಥರ ಇನ್ನೊಂದು ಸ್ಟೆಪ್ ಹಾಕ್ತೀನಿ. ಅದೇ ಥರನೇ ಇಲ್ಲಿ ಒಂದು ರಬ್ಬರ್ ಹಾಕೋಣ. ಈಗ ಇಲ್ಲೋ ಒಂದು ರಬ್ಬರ್ ಹಾಕ್ತೀನಿ. ಇಲ್ಲಿ ಈ ಥರ ಹಾಕ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಸ್ಟೆಪ್ ಸ್ಟೆಪ್ ಕಾಣ್ತಾ ಇದೆ, 3 ಸ್ಟೆಪ್ ಕಾಣ್ತಾ ಇದೆ. ಇವಾಗೊಂದು ದೊಡ್ಡದು ರಿಬ್ಬನ್ ತಗೊಂಡು ಹಾಕ್ತೀನಿ. ಇಲ್ಲೊಂದು ಹಾಕ್ಬಿಟ್ರೆ ಬಿಗಿಯಾಗಿ ಆ ಜಡೆ ಬಿಚ್ಕೊಳೋದೇ ಇಲ್ಲ. ನೋಡಿ ಈ ರೀತಿ ಸ್ವಲ್ಪ ಬಿಗಿಯಾಗಿ ಹಾಕಿದರೆ ಅದು ಸ್ವಲ್ಪ ಹೊತ್ತು ನೋಡಿ ಈ ಥರ ಮಾಡೋದ್ರಿಂದ ಅವ್ರು ಎಷ್ಟೊತ್ತು ಕುಣಿದಾಡಿದ್ರೂ ಜಡೆ ಬಿಚ್ಚೋಗೋದಿಲ್ಲ. ಅವ್ರಾಗ ಅವ್ರು ಹಿಂಗೆ ಎಳ್ಕೊಂಡ್ರೆ ಮಾತ್ರ ಜಡೆ ಬಿಚ್ಚೋಗುತ್ತೆ ವಿನಃ ಅದಾಗ ಬಿಚ್ಚೋಗಲ್ಲ ಕುಣಿದಾಡಿದ ತಕ್ಷಣ. ಹಾಗಾಗಿ ಈ ಥರ ಬೇಸಿಕಲ್ಲಿ ನಾವು ಚೆನ್ನಾಗಿ ಹಾಕಬೇಕು ಗ್ರಿಪ್ ಇರೋ ಹಂಗೆ. ಇವಾಗ ಇದನ್ನೆಲ್ಲ ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ರಿಬ್ಬನ್ ಹಾಕೋಣ. ಇಲ್ಲೇ ಒಂದು ಫುಲ್ ಆ ಕಡೆ ಈ ಕಡೆ ಕವರ್ ಆಗೋ ಥರ ಫೋಲ್ಡ್ ಮಾಡಬೇಕು. ನೋಡಿಲಿ ಸೆಂಟ್ರಲ್ಲಿ ಹಿಂಗೆ ಕೈ ಹಿಂಗಂದು ನೋಡಿ ಈ ಥರ ಬಫ್ ಥರ ಬರುತ್ತೆ ನೋಡಿ. ಇವಾಗ ಇಲ್ಲೊಂದು ರಬ್ಬರ್ ಹಾಕೋಣ. ಈ ಥರ ಹಾಕೋದ್ರಿಂದ ಅದು ಕೂಡ ಬಿಚ್ಚೋಗೋದಿಲ್ಲ, ಬಫ್ ಅದೇ ರೀತಿ ಇರುತ್ತೆ ನೋಡಿ. ಈ ಥರ ಬಫು ಈ ಸೈಡಲ್ಲಿರೋ ಕೂದಲನ್ನೆಲ್ಲ ಒಂದು ಕಡೆ ಸೈಡಿಗೆ ಮಾಡಿಬಿಟ್ಟು ಕ್ಲಿಪ್ ಆಗಲಿ ಹೇರ್ ಪಿನ್ ಆಗಲಿ ಹಾಕೋಣ ಈಗ. ಹಾಗೆ ಹಾಕೋದ್ರಿಂದ ಆ ಕೂದಲು ಕೂಡ ಕಾಣಿಸೋದಿಲ್ಲ. ಹಾಗಾಗಿ ಈ ಥರ ನೋಡಿ, ಈ ಥರ ಕ್ಲಿಪ್ ಹಾಕ್ತಾಯಿದ್ದೀನಿ. ಆ ಕಡೆ ಉಳಿದಿರೋ ಕೂದಲಿಗೆಲ್ಲ ಆ ಥರ ಹಾಕೋದ್ರಿಂದ ಚೆನ್ನಾಗೂ ಕಾಣುತ್ತೆ. ಅವು ಆ ಕಡೆ ಈ ಕಡೆ ಓಪನ್ ಆಗಿರೋ ಥರ ಕಾಣೋದಿಲ್ಲ. ಈ ಕಡೆ ಒಂದು ಹೇರ್ ಪಿನ್ ಹಾಕ್ತೀನಿ. ಕೂದಲೆಲ್ಲ ಕಾಣದಿರೋ ರೀತಿ ನಾವು ಫಿಕ್ಸ್ ಮಾಡಬೇಕು ನೋಡಿ ಈ ಥರ. ಹೀಗೆ ನಾವು ಜಡೆ ಅಡ್ಜಸ್ಟ್ ಮಾಡೋಣ. ಜಡೆ ನನಗೆ ಇದು ರೆಡಿ ತಗೊಂಡಿರೋದು, ಅಷ್ಟೊಂದು ವೆಯ್ಟ್ ಇಲ್ಲ, ಲೈಟ್ ವೆಯ್ಟ್ ಇದೆ. ಅದು ಈ ಥರ ಕಟ್ಟೋದಷ್ಟೇ. ಅದು ಸಿಂಪಲ್ ಆ್ಯಂಡ್ ಈಸಿ ಜಡೆ ಇದು ನೋಡಿ. ನೋಡಿ ಎಷ್ಟು ಬೇಗನೆ ಮುಗ್ದೋಗ್ತಾ ಇದೆ ಜಡೆ ಹಾಕೋದು. ಬೇಗನೆ ಆಗಿಬಿಡುತ್ತೆ ಜಡೆ ಹಾಕೋದು, ಮಕ್ಕಳಿಗೂ ಬೋರ್ ಆಗೋದಿಲ್ಲ, ನಮಗೂ ಟೈಮ್ ಸೇವ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಏನಿಲ್ಲ ಅಂದರೂ ಒಂದು 8-10 ನಿಮಿಷದೊಳಗೆ ನೀವು ಜಡೆ ಹಾಕೋದನ್ನು ಮುಗಿಸ್ಬೋದು ಈ ಥರ ಮಾಡೋದ್ರಿಂದ. ಇನ್ನೂ ಬೇಗನೆ ಮುಗಿಸ್ಬೋದು ಫಾಸ್ಟಾಗಿ ಮಾಡೋದಾದರೆ. ಈ ಥರ ಇದೊಂದು ಫ್ಲವರಿಂದ ನಾನು ಫಿಕ್ಸ್ ಮಾಡ್ತೀನಿ ನೋಡಿ. ಇದು ಕೂಡ ಜಾಸ್ತಿ ವೆಯ್ಟ್ ಇಲ್ಲ, ಲೈಟ್ ವೆಯ್ಟ್ ಇರೋ ಫ್ಲವರು.
ಈ ಥರ ಫಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಸೆಂಟ್ರಿಗೆ ಇವಾಗ ಒಂದು ಜಡೆ ಬಿಲ್ಲೆ ಒಂದು ಇಟ್ಬಿಟ್ರೆ ಸೂಪರಾಗಿ ಕಾಣ್ತಾಳೆ. ಹೂವು ಬೇಕಿದ್ದರೆ ಹೂವನ್ನು ನೀವು ಹಾಕ್ಬೋದು. ನಾನು ಹೂವು ಇದ್ದಿಲ್ಲ ಅಂತ ಹೂವು ಮುಡಿಸಿಲ್ಲ. ಇವಾಗ ಜಡೆ ಬಿಲ್ಲೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಜಡೆ ಬಿಲ್ಲೆ ಹಾಕ್ತಾಯಿದ್ದೀನಿ. ಜಡೆ ಹಾಕೋದು ಮುಗೀತು.
ಈ ಥರ ಸಿಂಪಲ್ಲಾಗಿ ಜಡೆ ಹಾಕೋದ್ರಿಂದ ಮಕ್ಕಳಿಗೂ ಹೆವಿ ಆಗಲ್ಲ, ಇದು ತೂಕನೂ ಬರಲ್ಲ, ಚೆನ್ನಾಗಿರುತ್ತೆ. ಇದು ಜಾಸ್ತಿ ಹಾಕೋದ್ರಿಂದ ಭಾರ ಇರಲ್ಲ, ಹೀಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಲುಕ್ಕು, ಸಿಂಪಲ್ಲಾಗಿ ಇರುತ್ತೆ ನೋಡಿ. ಖುಷಿಯಾಗಿರ್ತಾರೆ ಅವರು, ಈಸಿಯಾಗಿ ಫ್ರೀಯಾಗಿ ಓಡಾಡ್ಬೋದು. ಎಲ್ಲಂದ್ರಲ್ಲಿ ನಾವು ಎಲ್ಲಿ ಜಡೆ ಉದುರುತ್ತೋ ಅನ್ನೋ ಭಯನೂ ಇರೋದಿಲ್ಲ. ಸ್ವಲ್ಪ ಎಲ್ಲ ಗ್ರಿಪ್ ಹಾಕಿರ್ತೀವಲ್ಲ, ರಬ್ಬರ್ ಹಾಕಿರೋದ್ರಿಂದ ಏನೂ ಉದ್ರಲ್ಲ ಅದು. ಇದನ್ನು ಅಷ್ಟೊಂದು ವೆಯ್ಟ್ ಬರಲ್ಲ. ನನ್ನ ಮಗಳು ಹೇಗೆ ಕಾಣ್ತಿದ್ದಾಳೆ, ಏನಾದರೂ ರೆಡಿ ಮಾಡ್ಬೇಕಂದ್ರೆ ಸಾಕು ಖುಷಿ ಅವಳಿಗೆ. ನಮ್ಮ ಫ್ರೆಂಡ್ಸ್, ಯಾವ ರೀತಿ ಚಿಕ್ಕ ಮಕ್ಕಳಿಗೆ ಉದ್ದ ಜಡೆ ಹಾಕೋದು ಅಂತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.